ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ, ಈ ದಾರಿದೀಪ ಕಾರ್ಯಕ್ರಮ ಮತ್ತು ನನ್ನನ್ನ ಸುಧೀಂದ್ರ ದೇಶಪಾಂಡೆ ಗುರುಜಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ನೇರ ಪ್ರಸಾರ, ಸಾಪ್ತಾಹಿಕ ವಾರ ಭವಿಷ್ಯದ ಕಾರ್ಯಕ್ರಮ, ಜ್ಯೋತಿಷ್ಯ, ಆಧ್ಯಾತ್ಮ ಹಾಗೂ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ನೀವು ಮೊಟ್ಟ ಮೊದಲನೇ ಬಾರಿಗೆ ಅತಿ ಶೀಘ್ರದಲ್ಲಿ ಬೇಗ ಬೇಗ ಎಂಜಾಯ್ ಮಾಡಬಹುದು. ವೀಕ್ಷಕರೇ, ಇನ್ನೂ ಒಂದು ಸಮಾಚಾರ ಏನು ಅಂದ್ರೆ, ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಒಂದು ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ತಿಂಗಳ ಕೊನೆಗೆ ನಾವು ಅತಿ ಯಾರು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳಲ್ಲಿ ಒಬ್ಬ ವೀಕ್ಷಕರನ್ನ ಗುರುತಿಸಿ ನೇರ ಪ್ರಸಾರದಲ್ಲಿ ಸ್ಟುಡಿಯೋಗೆ ಕರೆಸಿ ಅವರಿಗೆ ಹೊಚ್ಚ ಹೊಸ ಮೊಬೈಲ್ ಫೋನ್ ಅನ್ನ ಗಿಫ್ಟ್ ರೂಪದಲ್ಲಿ ಕೊಟ್ಟು ಕಳಿಸ್ತೀವಿ. ಹಾಗೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆ ಅದೃಷ್ಟ ನಿಮ್ಮದಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ವಿಷಯ ಅದ್ಭುತವಾಗಿದೆ, ಬೇಕು, ಎಸೆನ್ಷಿಯಲ್, ತುಂಬಾ ಇಂಪಾರ್ಟೆಂಟ್ ವಿಷಯ ಇದು. ಏನಪ್ಪಾ ಅಂದ್ರೆ, ಎಷ್ಟೇ ಕಷ್ಟಪಟ್ಟು ದುಡಿದ್ರು ಹಣ ಕೈಯಲ್ಲಿ ನಿಲ್ತಾ ಇಲ್ವಾ? ನಿಲ್ಲಿಸುವಂತಹ ಉಚಿತ ಪರಿಹಾರವನ್ನ ನಾನು ಹೇಳ್ಕೊಡ್ತೀನಿ. ಈಗ ಪಿತೃಪಕ್ಷ ಇವತ್ತಿಂದ ಆರಂಭ ಆಗಿದೆ. ಸೆಪ್ಟೆಂಬರ್ ಎಂಟು ಇವತ್ತಿನಿಂದ ಆರಂಭ ಆದಂತಹ ಪಿತೃಪಕ್ಷ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಇರುತ್ತೆ, ಮಹಾಲಯ ಅಮಾವಾಸ್ಯೆಯ ದಿನದವರೆಗೂ ಇರುತ್ತೆ. ಹಾಗಾಗಿ ಈ ಒಂದು ಹದಿನಾಲ್ಕು ದಿವಸ ಏನಿದೆಯಲ್ಲ ಪಿತೃಪಕ್ಷ, ಅಗಲಿದಂತಹ ಪಿತೃಗಳಿಗೆ ಶ್ರಾದ್ದ ಒಂದು ಪಕ್ಷ, ಈ ಒಂದು ವಿಶೇಷವಾದಂತಹ ಅವರಿಗೆ ಎಡೆಯನ್ನ ಇಟ್ಟು ಶ್ರಾದ್ದ ಕಾರ್ಯಕ್ರಮವನ್ನ ಮಾಡುವಂತಹ ಒಂದು ದಿವಸಗಳಿದು. ಪಿತೃಗಳು ಪಿತೃಲೋಕದಿಂದ ಭೂಮಿಗೆ ಬಂದು ಅವರ ಕುಟುಂಬಸ್ಥರನ್ನ ನೋಡಿ ಅವರು ಇಟ್ಟಂತಹ ಪ್ರಸಾದ ಎಡೆಯನ್ನ ಸ್ವೀಕಾರ ಮಾಡಿ ಮತ್ತೆ ಪಿತೃಲೋಕಕ್ಕೆ ತೆರಳುವಂತಹ ದಿನಗಳು. ಮರಿಬೇಡಿ, ದಯಮಾಡಿ ಎಲ್ಲ ವೀಕ್ಷಕರು ನಿಮ್ಮ ನಿಮ್ಮ ಮನೆಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಈ ಪಿತೃಪಕ್ಷ ಏನು ಇವತ್ತಿಂದ ಆರಂಭ ಆಗಿದೆ, ಹದಿನಾಲ್ಕು ದಿವಸದಲ್ಲಿ ಒಂದು ದಿವಸ ಅಗಲಿದ ಪಿತೃಗಳ ಫೋಟೋವನ್ನ ಇಟ್ಟು ನಿಮ್ಮ ನಿಮ್ಮ ಮನೆಯಲ್ಲಿ ಸಂಪ್ರದಾಯ ಸಂಸ್ಕೃತಿ ಏನಿದೆ ಅದೇ ಪ್ರಕಾರ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ರಿ, ಮಾಡಿ ಅದನ್ನ ಮುಗಿಸಿ, ಪೂಜೆ ಮುಗಿಸಿ. ಅಂದ್ರೆ ಪಿತೃಗಳು ಖುಷಿ ಆಗ್ತಾರೆ, ವರ್ಷ ಪೂರ್ತಿ ನನ್ನ ಕುಟುಂಬಸ್ಥರು ಆರಾಮಾಗಿರ್ಲಿ, ಅವರಿಗೆ ಧನಕನಕ ಸಂಪತ್ತಿ ಸಮೃದ್ಧಿ ಕೆಲಸ ಎಲ್ಲ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ. ನಾವು ಪಿತೃಪಕ್ಷದಲ್ಲಿ ಹಿರಿಯರನ್ನ ಮರ್ತ್ವಿ, ಅಗಲಿದವ್ರನ್ನ ಮರ್ತ್ವಿ, ಸ್ವರ್ಗಸ್ಥರಾದವ್ರನ್ನ ಅಂತಂದ್ರೆ ಕೆಲಸದಲ್ಲಿ ಕಾರ್ಯದಲ್ಲಿ ಪ್ರಗತಿ ಆಗೋದಿಲ್ಲ, ಸಂತಾನ ಪ್ರಾಪ್ತಿ ವಿಳಂಬ, ನಮಗೆ ಮದುವೆ ಸೆಟ್ ಆಗೋದಿಲ್ಲ, ಕೆಲಸ ಸಿಗೋದಿಲ್ಲ, ಇದ್ದಂತ ಕೆಲಸ ಹೋಗುತ್ತೆ, ಸಾಕಷ್ಟು ಕಷ್ಟ ನಷ್ಟಗಳಾಗತ್ತೆ. ಮರಿಬೇಡಿ ವೀಕ್ಷಕರೇ. ಇನ್ನೂ ಒಂದು ಇಂಪಾರ್ಟೆಂಟ್ ಏನು ಅಂತಂದ್ರೆ, ಯಾರಿಗೆ ಹಣಕಾಸಿನ ಸಮಸ್ಯೆ ಆಗ್ತಾ ಇದೆ, ಮನೆಯಲ್ಲಿ ಪದೇ ಪದೇ ಆರೋಗ್ಯದ ಸಮಸ್ಯೆಗಳಾಗ್ತಾ ಇದೆ, ಒಬ್ರು ತಪ್ಪತ್ಲೆ ಒಬ್ರು ಹುಷಾರ ಇಲ್ದಂಗೆ ಮಲಗ್ತಾರೆ, ಹಾಸ್ಪಿಟಲ್ ಖರ್ಚುಗಳು ಸಿಕ್ಕಾಪಟ್ಟೆ ಬರುತ್ತೆ, ಆರೋಗ್ಯ ಮತ್ತು ಹಣಕಾಸಿನ ಸಮಸ್ಯೆಗೆ ಪಿತೃದೋಷ ಪ್ರಬಲ ಒಂದು ಕಾರಣ ಆಗಿರುತ್ತೆ. ಆ ಪಿತೃದೋಷವನ್ನ ಫ್ರೀಯಾಗಿ ಉಚಿತ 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 ರೆಮಿಡಿ ಹೇಳ್ತೀನಿ, ಒಂದು ರೂಪಾಯಿ ಕೂಡ ಖರ್ಚು ಮಾಡ್ಕೊಳ್ಳೋದು ಬೇಡ ನೀವು. ಪಿತೃಪಕ್ಷ ನೋಡಿ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಹದಿನಾಲ್ಕು ದಿವಸದಲ್ಲಿ ಯಾರಿಗೆ ಪ್ರಬಲ ಪಿತೃಪಕ್ಷ ಅಂದ್ರೆ ದೋಷ ಇದೆ, ಇಲ್ಲ ಗುರುಗಳೇ ದು ಕಷ್ಟಪಟ್ಟು ದುಡಿದಂತ ಹಣ ಕೈಯಲ್ಲೇ ನಿಲ್ತಾ ಇಲ್ಲ ನೋಡಿ ಏನ್ ಮಾಡ್ಬೇಕು ಅನ್ನೋರಿಗೆ, ಯಾರಿಗೆ ಎಷ್ಟೇ ಕಷ್ಟಪಟ್ಟರು ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರಿಗೆ, ಆಮೇಲೆ ಸಂತಾನ ಪ್ರಾಪ್ತಿಯಲ್ಲಿ ವಿಳಂಬ ಆಗ್ತಾ ಇದೆ, ತುಂಬಾ ಲಿಟಿಗೇಷನ್ಸ್ ಇದೆ, ಸೈಟು, ಪೂರ್ವಜರ ಆಸ್ತಿ ಬರ್ತಾ ಇಲ್ಲ, ಪೂರ್ವಜರು ಅಂದ್ರೆ ನೋಡಿ ಇಲ್ಲಿ ಬಂತಲ್ಲ ಪಿತೃಗಳೇ, ಪೂರ್ವಜರ ಆಸ್ತಿ ಬರ್ತಾ ಇಲ್ಲ, ಹೀಗೆ ಜೀವನದಲ್ಲಿ ಭಯಂಕರ ಕಷ್ಟ ಇರೋರಿಗೆ ಈ ಈ ಪಿತೃಪಕ್ಷ ಹದಿನಾಲ್ಕು ದಿವಸ ಕಂಟಿನ್ಯೂಸ್, ಸೆಪ್ಟೆಂಬರ್ ಎಂಟರಿಂದ ಹಿಡಿದು ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೂ, ಮಹಾಲಯ ಅಮಾವಾಸ್ಯೆ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ, ನೆಕ್ಸ್ಟ್ ಡೇ ನವರಾತ್ರಿ ಘಟಸ್ಥಾಪನೆ, ನವರಾತ್ರಿ ಸ್ಟಾರ್ಟ್ ಆಗುತ್ತೆ, ಒಂಬತ್ತು ಹತ್ತು ದಿವಸ ಶುಭ ದಿನಗಳು. ಈ ಹದಿನಾಲ್ಕು ದಿನ ಸೆಪ್ಟೆಂಬರ್ ಎಂಟರಿಂದ ಇಪ್ಪತ್ತೊಂದರವರೆಗೂ ಏನು ಈ ಪಿತೃಪಕ್ಷ ಬರುತ್ತೆ, ಪ್ರತಿದಿನ ಪ್ರತಿದಿನ ಈ ಮರದ ಕೆಳಗಡೆ ಒಂದು ವಸ್ತು ಇಡಕ್ಕೆ ಹೇಳ್ತೀನಿ, ಅದನ್ನ ಇಟ್ಟು ನೋಡಿ, ಕೇವಲ ಹದಿನಾಲ್ಕೇ ದಿವಸದಲ್ಲಿ ರಿಸಲ್ಟ್ ಬರುತ್ತೆ ರೀ ನಿಮಗೆ. ಬಹಳ ಪವರ್ಫುಲ್ ರೆಮಿಡಿ ಇದು, ತುಂಬಾ ಬೇಗ ಶೀಘ್ರವಾಗಿ ರಿಸಲ್ಟ್ ಕೊಡುವಂಥದ್ದು. ಆದ್ರೆ ಒಂದು ರೂಪಾಯಿ ಖರ್ಚಿಲ್ಲ ಇದಕ್ಕೆ, ಒಂದು ಒಂದು ರೂಪಾಯಿ ಖರ್ಚಿಲ್ಲ. ಫ್ರೀ ರೆಮಿಡಿ ಮಾಡಿಸ್ತೀನಿ ನಿಮ್ಮ ಕೈಯಲ್ಲಿ, ಮಾಡಿ ನೋಡಿ, ರಿಸಲ್ಟ್ ಹದಿನಾಲ್ಕು ದಿವಸದೊಳಗಡೆನೆ ಹೇಳ್ತೀರ. ಆ ಉಚಿತ ಉಪಾಯವನ್ನ ಹೇಳೋದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ಪ್ರಬಲ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ. ಹೌದು, ಯಾಕೆ ಅಂತಂದ್ರೆ ಇದು ಈ ವಸ್ತು ಏನಿದೆಯಲ್ಲ ಇದನ್ನಿಟ್ರೆ ಇದ ಎಲ್ಲಿರುತ್ತೆ ಅಲ್ಲಿ ಪಿತೃದೋಷ ಇರೋದಿಲ್ಲ. ಅದು ಪಿತೃಪಕ್ಷ ನಡೀತಾ ಇದೆ. ಈ ಪಿತೃಪಕ್ಷದಲ್ಲಿ ಏನಾದ್ರೂ ನಾನು ತೋರಿಸುವಂತ ಈ ವಸ್ತುವನ್ನ ನೀವು ಬುಕ್ ಮಾಡ್ಕೊಂಡು ಮನೆಗೆ ತರಿಸ್ಕೊಂಡ್ರೆ, ಬುಕ್ ಮಾಡ್ಕೊಳ್ಳಿ, ಮನೆಗೆ ಬರೋದಕ್ಕೆ ನಿಮಗೆ ಮೂವತ್ತೈದರಿಂದ ನಲವತ್ತು ದಿವಸ ಆಗುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ಅಟ್ಲೀಸ್ಟ್ ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಂಡ ತಕ್ಷಣ ಪಿತೃದೋಷ ಹೇಗೆ ಹೊರಟು ಹೋಗುತ್ತೆ ನಿಮ್ಮ ಕಣ್ಣು ಮುಂದೆ ನೀವೇ ನೋಡಿ. ಇದನ್ನು ಕೇವಲ ಪಿತೃಪಕ್ಷದಲ್ಲಿ ಬುಕ್ ಮಾಡ್ಕೋಬೇಕು ಅಂತಿಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸ ಯಾವಾಗಾದ್ರೂ ಬುಕ್ ಮಾಡ್ಕೊಳ್ಳಿ, ಅದು ಬೇರೆ ಯಾವುದೂ ಅಲ್ಲ. ನೋಡಿ, ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ.
ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿರುತ್ತೆ ಅವ್ರಿಗೆ ಪಿತೃದೋಷ ಕಾಡೋದಿಲ್ಲ. ಬೇಗ ಬೇಗ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯಗಳಾಗತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ, ನೌಕರಿಯಲ್ಲಿ ಪ್ರಮೋಷನ್ ಸಿಗುತ್ತೆ. ನಿಮಗೆ ಅಕಸ್ಮಾತ್ ನೌಕರಿ ಯಾರಾದ್ರೂ ಕಳ್ಕೊಂಡಿದ್ರೆ ಪಟ್ ಅಂತ ನೌಕರಿ ಸಿಗುತ್ತೆ, ಪೂರ್ವಜರ ಆಸ್ತಿ ಬರುತ್ತೆ, ಒಂದ ಎರಡ ಸಾವಿರಾರು ಕೆಲಸಗಳಾಗತ್ತೆ. ಹೀಗೆ ಪಿತೃಪಕ್ಷದಲ್ಲಿ ಬೇಕು ಅಂತ ಇದನ್ನ ಬುಕ್ ಮಾಡ್ಕೊಂಡು ಮನೆಗೆ ತರಿಸ್ಕೋತಾರೆ. ಇಲ್ಲಿ ಹೇಗಿದೆ ಅಂದ್ರೆ ನಮ್ಮಲ್ಲಿ ವ್ಯವಸ್ಥೆ, ಈಗ ಒಂದು ನಂಬರ್ ತೋರಿಸ್ತೀನಿ, ಇದನ್ನ ಬುಕ್ ಮಾಡ್ಕೊಳ್ಳಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಇವತ್ತು ನೀವು ಬುಕ್ ಮಾಡ್ಕೊಂಡ್ರೆ ಮೂವತ್ತರಿಂದ ನಲವತ್ತೈದು ದಿವಸ ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ ತದನಂತರ ನಿಮ್ಮ ಮನೆಗೆ ಬರುತ್ತೆ. ಆದ್ರೆ ಅಟ್ಲೀಸ್ಟ್ ಪಿತೃಪಕ್ಷದಲ್ಲಿ ಇದನ್ನು ಬುಕ್ ಮಾಡ್ಕೊಂಡ್ರೆ ಪಿತೃದೋಷ ಹೊರಟು ಹೋಗುತ್ತೆ ನಿಮಗೆ. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ ನಿಮಗೆ. ಇದನ್ನ ಹಾಗಂತ ಹೇಳಿ ಈ ವಿಡಿಯೋ ನೀವು ಪಿತೃಪಕ್ಷ ಮುಗಿದ್ಮೇಲೇನು ನೋಡಿ, ಗುರುಗಳು ಹೇಳಿದ್ದಾರೆ ಪಿತೃಪಕ್ಷದಲ್ಲೇ ಬುಕ್ ಮಾಡ್ಕೋಬೇಕಂತಿಲ್ಲ, ಮುನ್ನೂರ ಅರವತ್ತೈದು ದಿವಸ ಯಾವಾಗ ಬೇಕಾದ್ರೂ ಬುಕ್ ಮಾಡ್ಕೋಬಹುದು. ಇದನ್ನು ಬುಕ್ ಮಾಡ್ಕೊಂಡ ತಕ್ಷಣ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಗೆಹರೋದಕ್ಕೆ ಶುರು ಆಗುತ್ತೆ, ಸಾಲ ತೀರೋದಕ್ಕೆ ಶುರು ಆಗುತ್ತೆ, ಸಂತಾನ ಪ್ರಾಪ್ತಿಗೆ ಶುಭ ಮಾರ್ಗ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ. ಮತ್ತೊಂದು ಆ ರೀತಿ ಪವರ್ಫುಲ್ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಯಲ್ಲಿರ್ಬೇಕು ಯಾವಾಗ್ಲೂ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ದಯಮಾಡಿ ಇಲ್ಲಿ ತೋರಿಸುವಂತ ಅಧಿಕೃತ ನಂಬರ್ಗೆ ವಾಟ್ಸಪ್ ಮೆಸೇಜ್ ಹಾಕಿ. ಈ ನಂಬರ್ಗೆ ಕರೆಯನ್ನ ಸ್ವೀಕಾರ ಮಾಡೋದಿಲ್ಲ, no calling, only WhatsApp messages only. ಈ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಪೇಮೆಂಟ್ ಸ್ಕ್ಯಾನರ್ ಬರುತ್ತೆ, ಪೇಮೆಂಟ್ ಮಾಡ್ಕೊಳ್ಳಿ. ಪೇಮೆಂಟ್ ಕಳಿಸಿದ ನಂತರ ನಿಮ್ಮಿಂದ ನಮಗೆ ಪೇಮೆಂಟ್ ಬಂದ ನಂತರ ಮೂರರಿಂದ ಏಳು ವರ್ಕಿಂಗ್ ಡೇ ಅಲ್ಲಿ ನಿಮ್ಮಿಂದ ನಮಗೆ ಪೇಮೆಂಟ್ ಬಂದಿದೆ ಅಂತ ನಾವು ನಿಮಗೆ ಪೇಮೆಂಟ್ ಕನ್ಫರ್ಮೇಶನ್ ಮೆಸೇಜ್ ಹಾಕ್ತೀವಿ. ನಿಮಗೆ ಪೇಮೆಂಟ್ ಕನ್ಫರ್ಮೇಶನ್ ಬಂದ ಮೇಲಿಂದ ಹಿಡಿದು ಮೂವತ್ತರಿಂದ ನಲವತ್ತೈದು ದಿವಸದ ಒಳಗಡೆ ಲಕ್ಷ್ಮೀ ಶ್ರೀಚಕ್ರ ನಿಮ್ಮ ಮನೆಗೆ ಬರುತ್ತೆ. ಇದು ಲಕ್ಷ್ಮೀ ಶ್ರೀಚಕ್ರ ಗುರುಗಳು ತೋರಿಸಿದ್ದು ನನಗೂ ಬೇಕು ಅಂತ ಇದಕ್ಕೆ ಮೆಸೇಜ್ ಹಾಕೋದಕ್ಕೆ ಮರಿಬೇಡಿ, ನೋಟ್ ಮಾಡ್ಕೊಳ್ಳಿ. ಈ ನಂಬರಿಗೆ ಮಾತ್ರ ತರಿಸ್ಕೊಳ್ಳಿ, ಬೇರೆ ನಂಬರಲ್ಲಿ ಶ್ರೀಚಕ್ರ ತರಿಸ್ಕೊಂಡು ಮೋಸ ಹೋದಲ್ಲಿ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ ವೀಕ್ಷಕರೇ. ದಯಮಾಡಿ ಇದೇ ನಂಬರಿಗೆ ರಿಕ್ವೆಸ್ಟ್ ಹಾಕಿ ತರಿಸ್ಕೊಳ್ಳಿ, ತುಂಬಾ ಒಳ್ಳೇದು. ಈಗ ಪಿತೃಪಕ್ಷ ಬೇರೆ ನಡೀತಾ ಇದೆ, ಪಿತೃಪಕ್ಷದಲ್ಲಿ ನೀವು ಬುಕ್ ಮಾಡಿಸ್ಕೊಂಡ್ಬಿಟ್ರೆ ಸಾಕು, ಪ್ರಬಲ ಪಿತೃದೋಷ ನಿಮಗೆ ಅದರದ್ದು ಡೆವಲಪ್ಮೆಂಟ್ ಕಾಣಿಸ್ತಾ ಬರುತ್ತೆ ವೀಕ್ಷಕರೇ. ಆ ಅರ್ಧಕ್ಕೆ ನಿಂತಹ ಕೆಲಸಗಳು ಹೇಗೆ ಸರಾಗವಾಗಿ ಆಗತ್ತೆ ಅನ್ನುವಂತಹ ಒಂದು ನಿಮಗೆ ಅದ್ಭುತವಾದಂತಹ ಪ್ರಗತಿ ಕಣ್ಣು ಮುಂದೆನೆ ಕಾಣಿಸುತ್ತೆ, ಮಾಡ್ಕೊಳ್ಳಿ ವೀಕ್ಷಕರೇ. ಇವತ್ತಿನ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಉಚಿತವಾದಂತ ರೆಮಿಡಿ ಕೊಡ್ತೀನಿ ಅಂತ ಹೇಳಿದ್ದೆ ಪಿತೃಪಕ್ಷಕ್ಕೆ. ನೋಡಿ, ಇದನ್ನ ಸಾಮಾನ್ಯವಾಗಿ ನಾನು ನಮ್ಮ ಕ್ಲೈಂಟ್ಗೆ, ವೀಕ್ಷಕರಿಗೆ ಸಜೆಸ್ಟ್ ಮಾಡ್ತೀನಿ. ಏನು ಅಂತಂದ್ರೆ, ತುಂಬಾ ಜನ ಹೇಳ್ತಾರೆ, ಗುರುಗಳೇ ತುಂಬಾ ಗಂಡು ಹೆಣ್ಣು ನೋಡ್ತಾ ಇದ್ದೀವಿ, ಮನೆಯಲ್ಲಿ ಮನೆಯಲ್ಲಿ ಮದುವೆಗೆ ಬಂದಂತ ವಯಸ್ಸಿನ ಮಕ್ಕಳಿದ್ದಾರೆ, ವಯಸ್ಸು ಮೀರಿ ಹೋಗ್ತಾ ಇದೆ, ತುಂಬಾ ಪ್ರಯತ್ನ ಪಡ್ತಿದೀವಿ, ಮದುವೆನೇ ಸೆಟ್ ಆಗ್ತಾ ಇಲ್ಲ. ಗುರುಗಳೇ ಮಗ ಕಲ್ತಿದ್ದಾನೆ, ಓದಿದಾನೆ, ಅವನಿಗೆ ಕೆಲ್ಸನೇ ಸಿಗ್ತಾ ಇಲ್ಲ. ಅಥವಾ ಗುರುಗಳೇ ಇನ್ನ ಮನೆಯಲ್ಲಿ ಯಜಮಾನರು ಕೆಲಸ ಮಾಡ್ತಿದ್ರು, ಇದ್ದಕ್ಕಿದ್ದಂಗೆ ಕೆಲಸನೇ ಹೊರಟೋಯ್ತು, ಕೆಲಸ ಹೊರಟೋಗಿದೆ, ಆರು ತಿಂಗಳಾಯ್ತು, ವರ್ಷ ಆಯ್ತು, ಮನೆಯಲ್ಲಿ ಕೂತ್ ಕೆಲಸ ಸಿಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ. ಏನೋ ಒಂದು ಸೈಟ್ ತಗೋಬೇಕು ಅಂದ್ರೆ ಅಡ್ಡಿ ಆತಂಕ, ಮನೆ ಕಟ್ಟಿಸ್ಬೇಕು ಅರ್ಧಕ್ಕೆ ನಿಂತು ಬಿಟ್ಟಿರುತ್ತೆ, ಕಟ್ಟಿಸ್ತಾ ಇರ್ತಾರೆ. ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾರು ಸಮಸ್ಯೆಯಿಂದ ಬಳಲ್ತಾ ಇರೋರ್ಗೆ ನಾನು ಒಂದು ಉಚಿತ ರೆಮಿಡಿಯನ್ನ ಹೇಳ್ತಾ ಇರ್ತೀನಿ ಅವಾಗವಾಗ. ಅದನ್ನ ಅಮಾವಾಸ್ಯೆ ದಿವಸ ಮಾಡಿದ್ರೆ ಶ್ರೇಷ್ಠ.
ಹೇ ಇನ್ನ ಪಿತೃಪಕ್ಷದಲ್ಲಂತೂ ವೀಕ್ಷಕರೇ ಇದನ್ನ ಹದಿನಾಲ್ಕು ದಿವಸ ನಿರಂತರ ಪ್ರತಿ ದಿವಸನೂ ಮಾಡಬೇಕು. ಹೇಗೂ ಪಿತೃಪಕ್ಷ ಬಂದಿದೆಯಲ್ಲ, ಕೈ ಸುವರ್ಣಾವಕಾಶ, ಕೈಯಾರೆ ಇದನ್ನ ಬಿಡಬೇಡಿ, ಮಾಡಿ. ಹದಿನಾಲ್ಕು ದಿವಸ ನಿರಂತರ ಮಾಡಿ. ಇದನ್ನ ಯಾರು ಮಾಡಬೇಕು ಅಂತಂದ್ರೆ ಯಾರಿಗೆ ತಂದೆ ತಾಯಿ ಇಲ್ಲವೋ ಅವರು ಮಾಡಬಹುದು. ಅಕಸ್ಮಾತ್ ತಂದೆ ತಾಯಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಇಲ್ಲ ಅಂತಂದ್ರೂ ಕೂಡ ಮಾಡಬಹುದು. ಏನ್ ಮಾಡಬೇಕು ಅಂತಂದ್ರೆ ಇದರಲ್ಲಿ ಎರಡು ವಿಧಾನ ಇದೆ. ಗುರುಗಳೇ, ನಾವು ಅಮಾವಾಸ್ಯೆ ಅಮಾವಾಸ್ಯೆಗೆ ಮಾಡ್ತೀವಿ ಅಂತಂದ್ರೆ ಅಕಸ್ಮಾತ್ ಈ ವಿಡಿಯೋವನ್ನ ನೀವು ಪಿತೃಪಕ್ಷ ಆದ ನಂತರ ನೋಡಿದ ಮೇಲೂ ಮಾಡ್ಕೋಬಹುದು. ಅವಾಗ ನೀವೇನ್ ಮಾಡ್ಬೇಕು ಅಂದ್ರೆ ಪ್ರತಿ ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಇಲ್ಲ ಗುರುಗಳೇ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ಬೆಳಗ್ಗೆ ನೀವು ಹೋಗೋ ಅಷ್ಟರಲ್ಲಿ ಮಾಡ್ಬೋದು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ನೋಡಿ ಈ ರೀತಿಯಾದಂತಹ ನಿಮಗೆ ಅಡಿಕೆ ಹಾಳೆ ಅಥವಾ ಎಲೆಯಿಂದ ಮಾಡಿದಂತಹ ದೊನ್ನೆ ಬಟ್ಲುಗಳು ಅಂಗಡಿಯಲ್ಲಿ ಸಿಗುತ್ತೆ. ಈ ತರ ಸೆಟ್ ಅಲ್ಲಿ ಸಿಗುತ್ತೆ. ಎಲೆಯಿಂದ ಮಾಡಿರ್ತಾರೆ ಈ ರೀತಿಯ ದೊನ್ನೆ ಬಟ್ಲುಗಳು. ಈ ದೊನ್ನೆ ಬಟ್ಲಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಒಂದು ಬಟ್ಟಲಲ್ಲಿ ಅನ್ನ ಮೊಸರು ಕಲಸ್ಕೋಬೇಕು. ಮೊಸರನ್ನ ಮನೆಯಲ್ಲಿ ಹೆಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಮಾರ್ಕೆಟ್ ಇಂದ ಪ್ಯಾಕೆಟ್ ಮೊಸರು ತಂದು ಉಪಯೋಗಿಸ್ಕೋಬಹುದು. ಫ್ರೆಶ್ ಇರಬೇಕು. ಅನ್ನನೂ ಬಿಸಿ ಬಿಸಿ ಅನ್ನ ಮಾಡ್ಕೋಬೇಕು. ಒಂದು ಬಟ್ಟಲಲ್ಲಿ ಮೊಸರು ಅನ್ನವನ್ನ ಕಲಸ್ಬೇಕು, ಮಿಕ್ಸ್ ಮಾಡಬೇಕು. ಅನ್ನ ಮೊಸರು ಸಪರೇಟ್ ಇರಬಾರ್ದು. ಅನ್ನ ಮತ್ತು ಮೊಸರನ್ನ ಒಂದೇ ಬಟ್ಲಿಗೆ ಹಾಕಿ ಅದನ್ನ ಕಲಸ್ಬೇಕು, ಉಪ್ಪು ಹಾಕಬಾರ್ದು. ಇನ್ನೊಂದು ಬಟ್ಲಲ್ಲಿ ನೀರಿಡಬೇಕು. ಎಲ್ಲಿ? ಮರದ ಕೆಳಗಡೆ. ಮನೆ ಮುಂದೆ ಯಾವ್ದಾದ್ರೂ ಮರ ಇದ್ರೂ ಸರಿ. ಇಲ್ಲ ಗುರುಗಳೇ ನಮ್ಮ ಮನೆ ಮೇಲೆ ಹೋಗಿ ಟೆರೆಸ್ ಮೇಲೆ ಇಡೋದಕ್ಕೆ ಅವಕಾಶ ಇದೆ ಅಂದ್ರೆ ಇಡಬಹುದು, ಮನೆ ಮೇಲೆ ಕೂಡ ಇಡಬಹುದು. ಆದ್ರೆ ಇಟ್ಟ ಮೇಲೆ ನೀವು ಅದನ್ನ ಆ, ಮತ್ತೆ ಪ್ರತಿದಿನ ಹೋಗಿ ಅದನ್ನ ಗುಬ್ಬಿ ತಿಂತ, ಕಾಗಿ ತಿಂತ, ಪಕ್ಷಿ ತಿಂತ, ಪ್ರಾಣಿ ತಿಂತ ಅಂತ ನೋಡೋದಿಲ್ಲ, ನೋಡಬಾರ್ದು. ಅದು ಹಿರಿಯರಿಗಿಟ್ಟಿದ್ದು ಪ್ರಸಾದ, ಎಡೆ, ನೈವೇದ್ಯ. ಹಾಗಾಗಿ ಇದನ್ನ ಮರದ ಕೆಳಗಡೆ ಆದ್ರೂ ಇಡಬಹುದು. ಯಾರಿಗೆ ಪಾಪ ಕೆಲವೊಬ್ಬರಿಗೆ ಟೆರೆಸ್ ಮೇಲೆ ಹೋಗೋದಕ್ಕೆ ಅವಕಾಶ ಇರಲ್ಲ, ಅಂತವ್ರು ಮರದ ಕೆಳಗಡೆ ಇಡಬಹುದು. ಅಮಾವಾಸ್ಯೆ ದಿವಸ ಬೆಳಗ್ಗೆ ಕೆಲ್ಸಕ್ಕೆ ಹೊರಡೋರು ಆರರಿಂದ ಒಂಬತ್ತು ಗಂಟೆ ಒಳಗಡೆ ಇಟ್ಟು ಹೊರಡ್ಬೋದು. ಮನೇಲಿ ಇರ್ತೀವಿ ಗುರುಗಳೇ ಅಂದ್ರೆ ಅಮಾವಾಸ್ಯೆ ದಿವಸ ಸರಿಯಾಗಿ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಇಡಬಹುದು. ಇದನ್ನ ಇಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಮನೆಯ ದಕ್ಷಿಣ ದಿಕ್ಕಲ್ಲಿ ನಿಂತು ಮನೆಯ ಒಬ್ಬ ಹಿರಿಯ ಸದಸ್ಯರು ಮಾಡ್ಬೇಕಿದನ್ನ. ಯಾರು ಅತಿ ಹಿರಿಯ ಸದಸ್ಯರಿದ್ದಾರೆ, ವಯ ವಯಸ್ಕರು, ಅವ್ರು ಮಾಡ್ಬೇಕು. ಟಾಪ್ ಮನೆಯಲ್ಲಿ ಮೆಂಬರ್ ಒಬ್ರು ಹಿರಿಯ ಸದಸ್ಯರು. ಆ ಮಾಡಬೇಕಾದಂಥವರು ಅವರಿಗೆ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಒಬ್ರು ಇರಬಾರ್ದು, ಇಬ್ರು ಇಲ್ದಿದ್ರು ಪರವಾಗಿಲ್ಲ. ಇದನ್ನ ಜೆಂಟ್ಸು ಮಾಡ್ಬೋದು, ಲೇಡೀಸು ಮಾಡ್ಬೋದು. ಕೈಯಲ್ಲಿ ಆ ಬಟ್ಲು ಹಿಡ್ಕೊಂಡು ಮೊಸರನ್ನ ಹಾಕಿದಂತ ಬಟ್ಲು, ನೀರಿನ ಬಟ್ಲು ಹಿಡ್ಕೊಳ್ಳೋದು ಬೇಡ, ನೀರಿನ ಬಟ್ಲು ಅಲ್ಲೇ ಕೆಳಗಡೆ ಇಡಿ, ಒಂದು ಟೇಬಲ್ ಚೇರೋ ನೆಲದ ಮೇಲೆ ಇಡಿ. ಮೊಸರನ್ನ ತುಂಬಿದಂತ ಬಟ್ಲನ್ನ ಕೈಯಲ್ಲಿ ಹಿಡ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಏನು ಪ್ರಾರ್ಥನೆ ಮಾಡಬೇಕು ಅಂತಂದ್ರೆ, ಗತಿಸಿ ಹೋದಂತಹ ಪೂರ್ವಜರಿಗೆ ನಮಸ್ಕಾರಗಳು, ಪೂರ್ವಜರಂದ್ರೆ ಯಾರು? ನಿಮ್ಮ ಮನೆಯಲ್ಲಿ ಯಾರು ನಿಮ್ಮನ್ನ ಅಗಲಿರ್ತಾರೋ, ಸ್ವರ್ಗಸ್ಥರಾಗಿರ್ತಾರೋ ಅವರು. ಅಬ್ಬಬ್ಬ ಅಂದ್ರೆ ಮುತ್ತಜ್ಜ, ಅವರ ತಂದೆ, ಅವರ ತಂದೆ, ಮುತ್ತಜ್ಜನ ಮುತ್ತಜ್ಜನವರೆಗೂ ಅಥವಾ ಮುತ್ತಜ್ಜಿ ಮುತ್ತಜ್ಜಿವರೆಗೂ ಹೆಸರು ಗೊತ್ತಿರುತ್ತೆ ನಿಮ್ಗೆ. ತದನಂತರ ಗೊತ್ತಿಲ್ಲದೆ ಇರಬಹುದು, ಕೆಲವೊಬ್ರಿಗೆ ಗೊತ್ತಿರಬಹುದು. ಈ ನೋಡಿ, ಗಂಡನ ಮನೆ ಮತ್ತು ಹೆಂಡತಿಯ ತ ಅವ್ರ ತವ್ರ ಮನೆ, ಆ ಎರಡೂ ಕಡೆಗೆ ಸಾಕಷ್ಟು ಜನ ಸ್ವರ್ಗಸ್ಥರಾಗಿರ್ತಾರೆ. ಅವ್ರ ಹೆಸರು ಹೇಳ್ತಾ ಕೂತ್ರೆ ಸಾಕಷ್ಟು ಹೆಸರುಗಳು ಬರುತ್ತೆ, ಸಮಯಾವಕಾಶನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ, ಅಗಲಿದಂತಹ ಪೂರ್ವಜರಿಗೆ ಪಿತೃಗಳಿಗೆ ನಮಸ್ಕಾರಗಳಂತೂ ಒಂದೇ ಶಾರ್ಟ್ ಸೆಂಟೆನ್ಸ್ ಅಲ್ಲಿ ಹೇಳಿ. ಅಗಲಿದಂತ ಪಿತೃಗಳಿಗೆ ಪೂರ್ವಜರಿಗೆ ನಮಸ್ಕಾರಗಳು. ಮೊಸರನ್ನ ಕೈಯಲ್ಲಿ ಹಿಡ್ಕೊಳ್ಳಿ, ಆ ಅನ್ನ ಮೊಸರು ಹಾಕಿ ಅದನ್ನು ಕಲಸಿರ್ತೀರ, ಕೈಯಲ್ಲಿ ಹಿಡ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಳ್ಳಿ, ಮನೆ ಹಾಲಲ್ಲಿ ನಿಂತ್ಕೊಳ್ಳಿ. ಯಾಕೆಂದ್ರೆ ಟೆರೆಸ್ ಮೇಲೆ ಹೋಗಿ ನಿಂತು ಪ್ರಾರ್ಥನೆ ಮಾಡ್ತೀನಿ, ಮರದ ಕೆಳಗಡೆ ನಿಂತು ಪ್ರಾರ್ಥನೆ ಮಾಡ್ತೀನಿ ಅಂತಂದ್ರೆ ಜನ ನೋಡ್ತಾರೆ, ಯಾಕೆ ಇಷ್ಟು ಹೊತ್ತು ಇವ್ರು ನಿಂತಿದ್ದಾರೆ ಅಂತ ನಿಮ್ಮ ಮನಸ್ಸಲ್ಲೂ ಒಂಥರ ಮುಜುಗರ ಆಗುತ್ತೆ, ಅವ್ರಿಗೂ ಏನೋ ಒಂದು ಭಾವನೆ ಬರುತ್ತೆ. ಬೇಡ, ಮನೆಯಲ್ಲೇ ನಿಮ್ಮ ಮನೆಯಲ್ಲೇ ಬಾಗ್ಲು ಹಾಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ, ಕೈಯಲ್ಲಿ ಬಟ್ಲಿ ಹಿಡ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಅಗಲಿದಂತಹ ಪಿತೃಗಳಿಗೆ ನಮಸ್ಕಾರಗಳು ಅಂತ ಹೇಳ್ಬಿಟ್ಟು ಅವರಿಗೆ ಮೊದಲು ಧನ್ಯವಾದ ಹೇಳಬೇಕು. ಪಿತೃಗಳಿಗೆ, ನೀವು ನಮ್ಮನ್ನ ಭೂಮಿ ಮೇಲೆ ಬಿಟ್ಟು ಬಾಳೋದಕ್ಕೆ ಅವಕಾಶ ಕೊಟ್ಟು ಹೋಗಿದ್ದೀರಿ, ನಾವು ಚೆನ್ನಾಗಿ ಬಾಳಿ ಬದುಕ್ತಾ ಇದ್ದೀವಿ, ಕೆಲಸ ಚೆನ್ನಾಗಿದೆ, ಕಾರ್ಯ ಚೆನ್ನಾಗಿದೆ, ಹಣಕಾಸು ಚೆನ್ನಾಗಿ ಬರ್ತಾ ಇದೆ. ನಾ ನಮಗೆ ನೀವು ಯಾರು ಜವಾಬ್ದಾರಿ ಕೊಟ್ಟು ಹೋಗಿದ್ದೀರಿ ಅವ್ರದ್ದು ಎಲ್ಲ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀವಿ. ಆದರೆ ನಮ್ಮಿಂದ ಏನೋ ತಪ್ಪಾಗಿದೆ, ಅದಕ್ಕೆ ನೀವು ಪಿತೃದೋಷ ಕೊಟ್ಟಿದ್ದೀರಲ್ಲ, ನಿಮ್ಮನ್ನ ನಾವು ಹಕ್ಕಿನಿಂದ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ನಾವು ನಿಮ್ಮ ಮಕ್ಕಳು, ನಿಮ್ಮನ್ನ ಕೇ ನಿಮ್ಮ ವಂಶಸ್ಥರು, ನಾವು ನಿಮ್ಮನ್ನ ಕೇಳದೆ ಮತ್ತೆ ಬೇರೆ ಯಾರನ್ನ ಕೇಳಬೇಕು ಅಂತ ಅವ್ರ ಜೊತೆಗೆ ಹಕ್ಕಿನಿಂದ ನೀವು ಕೇಳಬೇಕು. ದಯಮಾಡಿ ಏನು ಪಿತೃದೋಷವನ್ನ ಕೊಟ್ಟಿದ್ದೀರಿ ಅದನ್ನು ವಾಪಸ್ ತಗೊಳ್ಳಿ. ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಕೈಯಲ್ಲಿ ದುಡಿದ ಹಣ ಕೈಯಲ್ಲಿ ಉಳಿತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಆಸ್ತಿ ಬರ್ತಾ ಇಲ್ಲ, ನಿಮ್ಮ ಆಸ್ತಿನೇ ನಮಗ್ ಬರ್ತಾ ಇಲ್ಲ, ಪೂರ್ವಜರ ಆಸ್ತಿ ಲಿಟಿಗೇಷನ್ ಇದೆ. ಹೀಗೆ ನಿಮಗೆ ಏನು ಕಷ್ಟನೋ ಆ ಪೂರ್ವಜರ ಹತ್ರ ಹೇಳ್ಕೊಂಡ್ಬಿಟ್ಟು ಅವ್ರಿಗೆ ಹೇಳಿ, ನಾನು ಪ್ರತಿ ಅಮಾವಾಸ್ಯೆ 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 ನಲವತ್ತೊಂದು ಅಮಾವಾಸ್ಯೆ ಇದನ್ನ ಮೊಸರನ್ನ ಕೆಳಗಡೆ ಇಡ್ತೀನಿ, ಅಥವಾ ಪಿತೃಪಕ್ಷದಲ್ಲಿ ಕಂಟಿನ್ಯೂಸ್ ಹದಿಮೂರು ಹದಿನಾಲ್ಕು ದಿವಸ ಡೈಲಿ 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 ಮರದ ಕೆಳಗೆ ಇಡ್ತೀನಿ ಅಥವಾ ಟೆರೆಸ್ ಮೇಲೆ ಇಡ್ತೀನಿ, ನೀವು ಅದನ್ನ ಪ್ರಸಾದ ಸ್ವೀಕಾರ ಮಾಡಬೇಕು. ಹದಿನಾಲ್ಕು ದಿವಸ ನಿರಂತರ ನೀವು ಬಟ್ಲನ್ನ ಟೆರೆಸ್ ಮೇಲೆ ಇಟ್ಟರೆ ಹದಿನಾಲ್ಕು ದಿವಸ ಆದ್ಮೇಲೆ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಮತ್ತೆ ನೀವು ಡಸ್ಟ್ ಡಸ್ಟ್ಬಿನ್ ಕಸಕ್ಕೆ ಹಾಕುವಂಥದ್ದು ಮಾಡ್ಕೊಳ್ಳಿ. ಮರದ ಕೆಳಗಡೆ ಇಟ್ಟರೆ ಅದಕ್ಕೇನು ತೊಂದರೆ ಇಲ್ಲ, ನೇಚರಲ್ಲಿ ಇಟ್ಟಿರ್ತೀರ, ಅದು ನ್ಯಾಚುರಲ್ ಆಗಿ ಅದು ಡಿಸಾಲ್ವ್ ಆಗುತ್ತೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಕೊಂಡು ನೀವು ಅಮಾವಾಸ್ಯೆ ಇಡುವಂಥವ್ರಾದ್ರೆ ಮರದ ಕೆಳಗಡೆ ಅಥವಾ ಟೆರೆಸ್ ಮೇಲೆ ಇಟ್ಟು ಅನ್ನ ನೀರಿಟ್ಟು ನಮಸ್ಕಾರ ಮಾಡಿ ವಾಪಸ್ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಕೊಳ್ಳಿ. ಇದು ಅಮಾವಾಸ್ಯೆ ಇಡೋಂಥವ್ರಿಗೆ. ಇಲ್ಲ ಗುರುಗಳೇ, ನಾವು ಪಿತೃಪಕ್ಷ ನಡೀತಾ ಇದೆ, ಈಗ ಇವತ್ತಿಂದ ಸ್ಟಾರ್ಟ್ ಆಗಿದೆ, ಹದಿನಾಲ್ಕು ದಿವಸ ಇರುತ್ತೆ, ನಿರಂತರವಾಗಿ ನಾವು ಹದಿನಾಲ್ಕು ದಿವಸನೇ ಇಡ್ತೀವಿ, ಹದಿಮೂರು ದಿವಸನೇ ಇಡ್ತೀವಿ ಅಂದ್ರೆ ನಾಳೆಯಿಂದನೇ ಇಡಿ.
ಇವತ್ತು ಹೇಗೂ ರಾತ್ರಿ ಏಳುವರೆ ಆಗಿದೆ, ಒಂದು ದಿವಸ ಮುಗೀತು ಪಿತೃಪಕ್ಷದ್ದು. ನಾಳೆಯಿಂದನೇ ಇಡಿ, ಹದಿಮೂರು ದಿವಸ ಸಂಕಲ್ಪ ಮಾಡ್ಕೊಂಡಿಡಿ. ಪ್ರತಿ ದಿವಸ ಇಡ್ತೀನಿ ನಾನು ಪಿತೃಪಕ್ಷದಲ್ಲಿ, ಪಿತೃಗಳ ಹೆಸರಲ್ಲಿ ಇಡ್ತೀನಿ. ಒಂದು ಬಟ್ಲು ನೀವು ಕಿರಾಣಿ ಅಂಗಡಿಯಿಂದ ತಂದು ಇಟ್ಕೊಂಡ್ಬಿಡಿ, ಈ ತರದ ಬಟ್ಲುಗಳನ್ನ ತಂದು ಇಟ್ಕೊಂಡ್ಬಿಡಿ. ನೋಡಿ, ಇದರಲ್ಲಿ ಸುಮಾರು ಒಂದು ಮೂವತ್ನಾಲ್ವತ್ತು ನೂರು ಗಟ್ಲೆ ಇರುತ್ತೆ. ನಮಗ್ ಬೇಕಾಗಿರೋದೆಷ್ಟು? ಹದಿಮೂರು ದಿವಸಕ್ಕೆ ಹದಿಮೂರು ಹದಿನಾಲ್ಕು ಬಟ್ಲು ಬೇಕಾಗುತ್ತೆ. ಪ್ರತಿ ದಿವಸ ಅನ್ನ ಮೊಸರು ಹಾಕೋದು, ಬಿಸಿ ಅನ್ನ ಬಿಸಿ ಬಿಸಿ ಮೊಸರು ಹಾಕೋದು, ಅದರಲ್ಲಿ ಉಪ್ಪು ಹಾಕಬೇಡಿ. ಒಂದ್ ಬಟ್ಲಲ್ಲಿ ಅನ್ನ, ಒಂದ್ ಬಟ್ಲಲ್ಲಿ ನೀರು. ಮನೆಯಲ್ಲಿ ನಿಂತು ಪ್ರಾರ್ಥನೆ ಮಾಡ್ಕೊಳ್ಳಿ, ಮರದ ಕೆಳಗಡೆ ಇಡಿ, ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ ಕೆಲಸ ತೊಡಕೊಳ್ಳಿ. ಹದಿಮೂರು ಹದಿನಾಲ್ಕು ದಿವಸ ನಿರಂತರವಾಗಿ ಪಿತೃಪಕ್ಷದಲ್ಲಿ ಯಾರು ಮರದ ಕೆಳಗಡೆ ಮೊಸರು ಅನ್ನವನ್ನ ಪಿತೃಗಳ ಹೆಸರಲ್ಲಿ ಇಡ್ತಾರೋ ಅವರಿಗೆ ಹದಿನಾಲ್ಕು ದಿವಸಗಳ ಒಳಗಡೆ ಕೆಲಸಗಳು ಆಗೋದಕ್ಕೆ ಶುರು ಆಗುತ್ತೆ. ಪಿತೃಗಳ ಆಶೀರ್ವಾದ ಮಾಡ್ತಾರಲ್ಲ, ಅವರು ಪಿತೃಲೋಕದಿಂದ ಭೂಲೋಕಕ್ಕೆ ಬಂದಿರ್ತಾರೆ. ಹದಿನಾಲ್ಕು ದಿವಸ ಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ, ಅವರಿಗೆ ಮನಸ್ಸು ನೆಮ್ಮದಿ ಆಗತ್ತೆ, ಸಂತೋಷ ಆಗತ್ತೆ. ಖಂಡಿತವಾಗಿಯೂ ನಿಮಗೆ ಆಶೀರ್ವಾದ ಮಾಡ್ತಾರೆ. ಮದುವೆ ಅದರಲ್ಲಿ ಅಡೆತಡೆ, ಆತಂಕ, ಅಥವಾ ನಿಮಗೇನಾದ್ರೂ ಕೈಯಲ್ಲಿ ದುಡಿದ ಹಣ ಉಳಿತಾ ಇಲ್ಲ, ಅಥವಾ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ಸೈಟ್ ಕೊಂಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಎಲ್ಲದಕ್ಕೂ ದಾರಿ ಬಿಟ್ಕೊಡ್ತಾರಲ್ಲ ಪಿತೃಪಕ್ಷದಲ್ಲಿ. ಖಂಡಿತ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಅಕಸ್ಮಾತ್ ಈ ವಿಡಿಯೋನ ಪಿತೃಪಕ್ಷ ಆದ ನಂತರ ನೋಡಿದ್ರೆ ಅಮಾವಾಸ್ಯೆ ಅಮಾವಾಸ್ಯೆ ಮಾಡ್ಕೊಳ್ಳಿ, ನಲವತ್ತೊಂದು ಅಮಾವಾಸ್ಯೆ ಮಾಡ್ಕೊಳ್ಳಿ. ಕ್ಲಿಯರ್ ಆಗಿ ಹೇಳಿದ್ದೀನಿ, ಯಾವ ಡೌಟ್ಸ್ ಇಲ್ಲ, ನಿಧಾನಕ್ಕೆ ಸಮಯ ತಗೊಂಡು ಹೇಳಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಮತ್ತೆ ರಿವೈಂಡ್ ಮಾಡಿ ನೋಡ್ಕೊಳ್ಳಿ, ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದೇ ರೀತಿ ಈ ಒಂದು ಪಿತೃಪಕ್ಷ ನಡೀತಾ ಇದೆ. ಮರೀದೆ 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 ನೋಡಿ, ಬುಕ್ ಮಾಡ್ಕೊಳ್ಳಿ. ಶ್ರೀಚಕ್ರ ಯಂತ್ರ ಬುಕ್ ಮಾಡಿಕೊಂಡು ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ, ಪಿತೃದೋಷ ಹೊರಟು ಹೋಗುವಂತಹ ನಿಮ್ಮ ಕಣ್ಣೆದುರುಗಡೆ ಘಟನೆಗಳು ನಡೆಯುತ್ತೆ, ಎಲ್ಲವೂ ನಿಮ್ಮ ಕೈ ಹಿಡಿಯುತ್ತೆ. ಪಿತೃಪಕ್ಷ ಇರಬೇಕು, ಪಿತೃಪಕ್ಷದಲ್ಲಿ ಬುಕ್ ಮಾಡ್ಕೊಳ್ಳಿ, ಪಿತೃದೋಷ ತೊಲಗಿಸ್ಕೊಳ್ಳಿ. ಅದೇ ರೀತಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅನ್ನೋದು ನೀವು ಮನೇಲಿಟ್ಟು, ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ರೆ ವೀಕ್ಷಕರೇ, ಸಾಲ ಅನ್ನೋದು ಬೇರೆ ಸಮೇತ ಹೊರಟು ಹೋಗುತ್ತೆ, ಸಾಲ ತೀರುತ್ತೆ. ಜನ್ಮ ಪರ್ಯಂತ ಸಾಲ ಮಾಡುವಂತ ಒಂದು ಪ್ರಮೇಯ ಬರೋದಿಲ್ಲ, ಇನ್ನೊಬ್ಬರ ಮುಂದೆ ಕೈ ಚಾಚೋ ಪ್ರಮೇಯ ಬರೋದಿಲ್ಲ, ಸೋಲು ಅನ್ನೋದು ಇರೋದಿಲ್ಲ ಜೀವನದಲ್ಲಿ. ಎಲ್ಲಾ ಸದಾ ಗೆಲುವು ಗೆಲುವು ಗೆಲುವು, ಕೈ ಹಾಕಿದ ಕೆಲಸದಲ್ಲಿ ಗೆಲುವು. ಮನೆಯಲ್ಲಿ ಅಷ್ಟೈಶ್ವರ್ಯ ಸಂಪತ್ತು ತುಂಬಿ ತುಳುಕುತ್ತೆ, ವಾಸ್ತು ಸರಿ ಹೋಗುತ್ತೆ, ಪ್ರತಿಯೊಂದೂ ಕೂಡ ಅದ್ಭುತ ಆಗುತ್ತೆ. ಶ್ರೀಚಕ್ರ ಯಂತ್ರದಿಂದ ತರಿಸ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಇದು ಅದೃಷ್ಟವಂತರಿಗೆ ಮಾತ್ರ ಸಿಗುತ್ತೆ. ನನ್ನ ಹತ್ರ ಸಾಕಷ್ಟು ಹಣ ಇದೆ ಗುರುಗಳೇ, ನನಗೆ ಬೇಕು ಅಂದ್ರೆ ಅವ್ರ ಮನೆಗೆ ಬರೋದಿಲ್ಲ. ಅದನ್ನ ಮಾತೆ ದುರ್ಗಾ ಮಾತೆ ಆದಿಶಕ್ತಿ ಪರಾಶಕ್ತಿ ನಿರ್ಧಾರ ಮಾಡ್ಬೇಕು, ಇವ್ರ ಮನೆಗೆ ಹೋಗ್ಬೇಕು ಬೇಡ ಅಂತ ಹೇಳಿ. ಯಾಕೆಂದ್ರೆ ಯೋಗ ಯೋಗ ಸಂಯೋಗ ಇರಬೇಕು, ಅದೃಷ್ಟ ಇರಬೇಕು, ದೇವಿಯ ಆಶೀರ್ವಾದ ಇರಬೇಕು, ಅಂತವ್ರ ಮನೆಗೆ ಮಾತ್ರ ಹೋಗುತ್ತೆ. ಹಾಗಾಗಿ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ, ತಗೊಳ್ಳಿ. ಇಲ್ಲಿ ನಂಬರ್ ತೋರಿಸ್ತಾ ಇದ್ದೀನಿ, ಈಗಲೇ ಬುಕ್ ಮಾಡ್ಕೊಳ್ಳಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನು. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾದವರು ಸ್ಮಿತಾಸ್ ಕಿಚನ್ ಏನು ಆರೋಗ್ಯ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಸ್ಮಿತಾಸ್ ಕಿಚನ್ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಅಲ್ಲಿ ಆರು ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಟಾಪ್ ಅಲ್ಲಿ ಇದೆ. ಇವತ್ತು ಕೂಡ ಅವರು ಒಂದು ಮನೆಯಲ್ಲಿ ಸರಳವಾಗಿ ವಾರಗಟ್ಟಲೆ ಉಳಿಯುವಂತಹ ಟೊಮೆಟೊ ಗೊಜ್ಜನ್ನ ಹೇಗೆ ಮಾಡಬೇಕು ತೋರಿಸಿದ್ದಾರೆ. ತುಂಬಾ ಟೇಸ್ಟಿ ರೆಸಿಪಿ ಅದು. ನಾನು ವಿಡಿಯೋ ಚಾನಲ್ ಅದನ್ನ ವಿಡಿಯೋ ನೋಡಿದೆ, ತುಂಬಾ ಇಷ್ಟಪಟ್ಟೆ. ನೀವು ಕೂಡ ಸ್ಮಿತಾಸ್ ಕಿಚನ್ ಚಾನಲ್ ಅನ್ನ ನೋಡಿ, ವಿಡಿಯೋಗಳನ್ನ ಸ ನೋಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರ ವಿಶೇಷತೆ ಏನು ಅಂತಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್, ಅಜಿನೋಮೋಟೋ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಆ ಚಾನೆಲ್ನ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಗೆ ಅದನ್ನ ಶೇರ್ ಮಾಡಿ. ಆ ಒಂದು ಚಾನಲ್ ಅನ್ನ ಪ್ರೋತ್ಸಾಹ ಕೂಡ ನಮ್ಗೆ ಹೆಂಗ್ ಕೊಡ್ತಿದ್ರು ಅದೇ ಚಾನಲ್ ಅನ್ನ ಬೆಳೆಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಉಚಿತ ರೆಮಿಡಿ ಹೇಳಿದೀನಿ, ತುಂಬಾ ಪವರ್ಫುಲ್ ವಿಡಿಯೋ ಇದು. ಎಲ್ಲರೊಂದಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ವೀಕ್ಷಕರೇ. ನಮಸ್ಕಾರ.